ಅಂಡಜ ಇಪ್ಪತ್ತೊಂದು ಲಕ್ಷ,
ಅಂಡಜ ಇಪ್ಪತ್ತೊಂದು ಲಕ್ಷ, ಇಪ್ಪತ್ತೊಂದು ಲಕ್ಷ.
ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಭುಜ ಇಪ್ಪತ್ತೊಂದು ಲಕ್ಷ,
ಹೌದು ಹೌದ್ರಲ್ಲ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಾಡಿ ಬರಬೇಕಾದ್ರ
ಕಡಿ ಮಾನವ ಜಲಮತಿ ಇದೆ.
ಈ ಮಾನವ ಜನ್ಮ ಕಡಿಯತ್ತಾಳಿ.
ಹೌದು ಹೌದ್ರಲ್ಲ.
ಮೊದಲ ಪ್ರಥಮಕ್ಕೆ ಬರಬೇಕಾದ್ರೆ ಯಾವ ಜನ್ಮಕ್ಕೆ ಬಂದೈತಿ?
ಪ್ರಥಮದ ಜನ್ಮ ಬರಬೇಕಾದ್ರೆ ಯಾವ್ದು ಬಂದೈತಿ?
ಮಾನವ ಜನ್ಮಕ್ಕೆ ಬರಬೇಕಾದ್ರ ಯಾವ ರೂಪದಾಗ ಬಂದೈತಿ ಮಾನವ ಇದು?
ಹೌದು ಹೌದ್ರಲ್ಲ.
ಅದು ಗೊತ್ತಿಲ್ಲ ಈಕಿಗೆ, ಗೊತ್ತಿಲ್ಲ ನಮ್ಮನ್ನ ಕೇಳೋದೊಟ್ಟ ಈಕಿದು.
ಕರೆ ಐತ್ರಲ್ಲ. ಹೌದೌದು
ಕಡಿ ಮಾನವ ಜನ್ಮಕ್ಕೆ ಬಂದತ್ತಿ, ನಾ ಯಾರ, ನಾ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಈಕಿಗೆ.
ಹೌದು ಹೌದು, ಗೊತ್ತಾಗಬೇಕಾಗಿತ್ತಲ್ಲ.
ಹೇಳ್ತಾಳೆ ಈಕಿ ಹೆಣ್ಮಗಳ, ನೀ ಬರ್ಬೇಕಾದ್ರೆ ಹೆಂಗ ಬಂದಿ ಅಂತ ಕೇಳ್ತಾಳ.
ಏನಂತ ಹೇಳ್ತಾಳು? ಹೌದು ಹೌದ್ರಲ್ಲ.
ನಿಮ್ಮ ಪರಮಾತ್ಮ ಬರ್ಬೇಕಾದ್ರೆ ಹೆಂಗ ಬಂದ?
ಪರಮಾತ್ಮನ ವಿಚಾರ ಹೆಂಗೈತಿ ಮಾಸ್ತರ?
ಕರ್ತವ್ಯಗ, ತೀರ್ಥವಿಗ, ದ್ವಾಪಾರವಿಗ, ಕಲಿವಿಗ.
ಹೌದು ಹೌದೌದ್ರಿ. ಹೌದ್ ಹೌದ್ರಲ್ಲ. ಕ್ರತ ತ್ರಿತ ದ್ವಾಪಾರ ಕಲಿಯುಗ ನಾಲ್ಕು ಯುಗ ಅದಾವ್ರಲ್ಲ.
ಹೌದಿಲ್ಲ? ನಾಲ್ಕು ವಿಗ ಅದಾವ ಹುಡುಗಿ.
ಹೌದೌದು.
ಕರ್ತಾದಾಗ ಎಷ್ಟು ಮಳದ ಮನುಷ್ಯರಿದ್ರು?
ಕ್ರತಾದಾಗ ಎಷ್ಟು ಮಂದಿ ಮಳ ಮಳದ ಮನುಷ್ಯರು ಇದ್ರ?
ಎಷ್ಟು ಮಾಡೋದು?
ಇಪ್ಪತ್ತೆಂಟು ಮಳದ ಮನುಷ್ಯರಿದ್ರು.
ಇಪ್ಪತ್ತೆಂಟು ಮಳದ ಮನುಷ್ಯರಿದ್ರು. ಅದ ತ್ರಿತಾದಾಗ
ತೀರ್ಥದಾಗ ಹದಿನಾಲ್ಕು ಮಳ,
ಹದಿನಾಲ್ಕು ಮಳ ಇತ್ತು. ದ್ವಾಪಾರದಾಗ
ದ್ವಾಪರದಾಗ ಬಂದು ಏಳು ಮಳ.
ಏಳು ಮಳ ಇತ್ತು. ಕಲಿಯುಗಕ್ಕೆ ಬಂದ
ಈ ಕಲಿವಿಗಕ ಬಂದ ಮೂರುವರೆ ಇದ್ದದ ಮೂರು ಮಳ ಆಟ ಉಳ್ದೈತಿ.
ಮೂರು ಮಳ ಅಟ್ಟ ಉಳದೈತಿ. ನಾಲ್ಕು ಯುಗದಾಗ ಮಳದದ ನೀ ಹೇಳಿದಿ ಮಾಸ್ತರ್.
ಹಾ, ಹೌದು
ಇವಕ್ಕ ಯುಗಗಳದಾವ ಯಾವ್ಯಾವ?
ಹೌದು. ಯಾವ್ಯಾವ ಅವ ಯುಗ ಯಾವ್ಯಾವ
ಹೌದು ಹೌದ್ರಲ್ಲ. ಯಾವ್ಯಾವ ಅದಾವ ನೋಡ್ನು ಹೇಳ್ತಾಳೆ.
ನೋಡೋಣ. ಮತ್ತೊಂದ್ ನನ್ ತಲೆಯಾಗ ಕಿಡಿಯಾದೈತಮ್ಮ,
ಹಾ ಹೋಗಲಿ ಮಾಸ್ತರ್.
ಮತ್ತೇನು ಉಳ್ದೈತಿ?
ಇನ್ನ ಉಳ್ದಾವ ಯಾಕ?
ಹೌದ್
ಹಾ,
ಪರಮಾತ್ಮ ಹೆಂಗದ ಅನ್ನೋದು ಈಕಿಗೆ ಹೇಳಲಿಲ್ಲ.
ಹೌದ್ ಹೌದ್ರಲ್ಲ.
ಹೌದಲ್ಲ?
ಕೈ ಇಲ್ಲ, ಕಾಲಿಲ್ಲ, ಮಾರಿಲ್ಲ, ಮೂಗಿಲ್ಲ, ಅಖಂಡ ವಸ್ತು ಅದಾನ ಪರಮಾತ್ಮ.
ಹೌದ್ ಹೌದ್ರಿ.
ಹೌದು ಹೌದು.
ಕೈ ಇಲ್ಲ, ಕಾಲಿಲ್ಲ, ಮಾರಿಲ್ಲ, ಮೂಗಿಲ್ಲ, ಅಖಂಡ ವಸ್ತು ಪರಮಾತ್ಮ ಅದಾನು.
ಹೌದ್ ಪರಮಾತ್ಮ ಅದಾನ ಖರೆ ಒಂದು ದಗದಾಗೈತಿ ಇಲ್ಲಿ.
ಏನಾಗೈತಿಪ್ಪ?
ಏನಾಗ್ಯದ?
ಪರಮಾತ್ಮ ಅಂದ ಹಿಂದಾಗಡೆ ಐತಿ ಯಾವಾರ.
ಹಾ ಹಾ,
ಮೊದಲ ಆದಿಯಲ್ಲಿ ಅದನ್ನಂತ ಹೇಳಾಕಿ.
ಹೇಳ್ಯಾರ. ಹೌದು,
ಮೊದಲ ಆದಿಯಲ್ಲಿ ಇದ್ದಕಿ ಯಾವಕ್ಕೆದಾಳು ಅದನ್ನ ಹೇಳಂದ್ರ ನಮ್ಮ ಪರಮಾತ್ಮ ಅಂದ ಹಿಂದಾಗಡೆ ಚಾಲು.
ಅದನ್ನ ಬೇಕು. ಹಾ ಹಾ,
ಏ ನಿದ್ದೆಗಣ್ಣಗ ಮಾನವರೆಲ್ಲ ಎದ್ದಷ್ಟ ಆಸ್ತಿ ಕಳೆದ ಕೊಂಡ್ರು. ಏ ಇರ್ಲಕ್ ಜಾಗ ಇಲ್ಲದಂಗಾಯ್ತು, ಹೆಂಗ ಮಾಡುದು? ಮಾಡಿ ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡುವುದು? ಮಾಡುದ ಬದಲಿ ಕಲೀರಿ ನೀವು ಪದ ಹಾಡುದು.
ಹಾಡೋದು.
ಏ ಬಾಗಿಸಿದವಾಗ ಬಾಗಾಕಾರ, ಬಾಗಿಲದವಾಗ ಗುಣಾಕಾರ. ಈಗ ವಜ ಹಾಕಿ ಬಾಕಿ ನಿಮ್ಮದ ಎಂದ ತೇರು.
ಅಂದ ಕೊಡೋದು ಆದಿಯ ದೇಯ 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 ದೇಯ
ಈಗ ವಜ ಹಾಕಿ ಬಾಕಿ ನಿಮ್ಮದ ಎಂದ ತೇರು.
ಎಂದ ಕೇಳೋದು ದೇಯ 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 ದೇಯ.
ಏ ಹಾಡ ಹಾಡವನ ಮನಿ ಹಾಳ,
ಹೌದು,
ಏನಾಗೈತಿ?
ಏ ಕೇಳಿದವನ ಮನಿ ಕೇಡ.
ಹೌದಲ್ಲ?
ಹಾಡ ಹಾಡವನ ಮನಿ ಹಾಳ, ಸುಮ್ಮ ಕೂತವನ ಮನಿ ಸುಡುಗಾಡಿ ಯಾಕಂದಾರ ಮಾಸ್ತರ?
ಹಾ, ಏನ್ ಕಾರಣ ಅಂತಾರೆ?
ಹಾಡವನ ಮನಿ ಹಾಳ ಯಾಕಾತ,
ಹಾಡೋರ್ ಮನಿ ಹಾಳಾಕಾತ, ಕೇಳೋನ್ ಮನಿ ಕೇಳ್ಯಾಕಾತ.
ಕೇಳವನ ಮನಿ ಕೇಳಿ ಯಾಕಾತು?
ಸುಮ್ಮ ಕೂತದ ಅವನ ಮನಿ ಸುಡುಗಾಡಿ ಯಾಕಂದ್ರ
ಸುಮ್ಮ ಕೂತಿರ್ತಾನ ಕರೆ ಅವನ ಮನಿ ಸುಡುಗಾಡಿ ಯಾಕಂದಾರ?
ಏನ್ ಕಾರಣ ಅಂದಾರ?
ಪೇಚಕಟ್ಟ ಬಾಳ ಬಿರುಸೈತಿ ಮಾಸ್ತರ.
ಒಳ್ಳೆ
ನೋಡುನು ಹೆಣ್ಮಗಳು ಹೆಂಗ ಹೆಂಗ ಬರ್ತಾಳೆ.
ಹಾ
ಹಾಡಾಡ ಅವನ ಮನಿ ಹಾಳ ಕೇಳಿದ
ಕೇಳಿದವನ ಮನಿ ಕೇಳ.
ಕೇಳ. ಹೌದಾ ಹುಲಿ?
ಸೂರ ಹೋಗಲಿ, ಸೂರ ತಗೋ ಸೂರ ತಗೋ ಮಾಸ್ತರ.
ಈಗ ಸುಮ್ಮ ಕೂತವನ ಮನಿ
ನಮ್ಮ ಹುಡುಗ ಬಾಳ ಬಿರುಸಿಗೆ ಬಿದ್ದಾನ ಮಾಸ್ತರ.
ಹೌದ್ ಹೌದ್.
ಯಾಕಂದ್ರ ಅವನ್ ನೋಡ್ಯಾನ.
ಹಾ ಹಾ
ತಗೋ ಸೂರ್ ತಗೋ. ಏ ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಳ.
ಮನಿ ಕೇಳ
ಈಗ ಸುಮ್ಮ ಕುಂತವನ ಮನೆಯ ಸುಡಗಡ ಆಗಿ ಹೋಗುವುದು.
ಮನಿ ಅಲ್ಲಿ ಹೋಗುವುದು
ಅದಕ್ಕ ಗುಂಡ್ಲ ಚಿಹ್ನೆ ಇಟ್ಕೋದು ಹೋದ್ರ ಸಂಖ್ಯೆ ಮೀರುವುದು.
ಇರುವುದು
ಗಜ್ಜಿನ ಗಂಟ ಕೊಡುದ್ರ ಒಳಗ ಇದು ಕೈ ಬಿಟ್ಟ ಜಾರುವುದು.
ಇರುವುದು
ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದಿಲ್ಲ. ಈಗ ಹಣ ಇಲ್ದವನ ಹೆಣ ಬಿದ್ದ ಹೊಲಸನಾರುವುದು.
ಇರುವುದು
ಈಗ ಹಣ ಇಲ್ದವನ ಹೆಣ ಬಿದ್ದ ಹೊಲಸನಾರುವುದು.
ಅರಸನಾರದು
ಹಣ ಗಳಸಬೇಕ ಎಂತದು ತಿಳಿದ ನೀವು ನೋಡ್ರಿ ಅಳಿರಿ ಬ.
ಆರ ಬಂಗಾರ ಐರಿ ಬಂಗಾರ
ವನ ಏನದು ಶೃಂಗಾರ,
ಆರ ಜಯ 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 ಜಯ
ವನ ಏನದು ಶೃಂಗಾರ.
ಜಯ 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 ಜಯ.
ಹಣ ಗಳಿಸಿದ್ರ ಕಳ್ಳರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು,
ಏನ್ ಮಾಡ್ಬೇಕ?
ತೊಯ್ಬಾರ್ದು ಬೆಂಕಿಗೆ ಸುಡಬಾರ್ದು ಸಾರ ನಿಜ ಸಾರ ಇದೇ ನಿಜ ಸಾರ
ಬೆಂಕಾಗ ಸುಡಬಾರ್ದು, ಇದೇ ನಿಜ ಸಾರ. ಸಾರ ತಿಳಿದವಾಗ ಮುಕ್ತಿ ಎಲ್ಲೋ ದೂರ,
ಇಲ್ಲದೋರ ಜಯ ಜಯ ಜಯ
ಸಾರ ತಿಳಿದವಾಗ ಮುಕ್ತಿ ಎಲ್ಲೋ ದೂರ.
ಇಲ್ಲದೋರ ಜಯ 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 ಜಯ.
ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರಿ ಕಂದೆ ವಾಡಿ ಬಿಡ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರಿ ಕಂದೆ ವಾಡಿ.
ಅಂದವಾಡೆ
ಏ ರಾಟೋಟಿ ಸಂಕೀಟ ಪೀರ್ತಿ ಉಳ್ದತಿಯ ಬಿಡ. ಈಗ ಬೌದ್ಧ ಯೋಗಿಗಳ ಜನರ ಹೆಂಗ ಯಾತತಿ? ಈಗ ಗೈಬಿಷಾಣ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ?
ಅದೇ
ಎತ್ತದೇವರ ಎತ್ತರ ಮತ್ತು ಬೆತ್ತದೇವರ
ಮತ್ತು ವಿದ್ಯೆಯವರಿಗೆ ಸುಧಾತು
ಈಗ ಮುದ್ದಲ ಹೊತ್ತ ಮಾತ.
ಎಂತ ಪದ್ಧತಿ ಅದೇ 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 ಆ.